ರಾಯಚೂರು ತಾಲೂಕಿನ ಜಾಗೀರವೆಂಕಟಾಪುರ ಹಾಗೂ ಪತ್ತೇಪೂರ ಮಧ್ಯದಲ್ಲಿ ಬರುವಂತಹ ಮೂರು ಹಳ್ಳ ಎಂಬ ನಾಮಾಂಕಿತದ ಹಳ್ಳವು ಈ ಒಂದು ಸುರಿದ ಮಳೆಗೆ ತುಂಬಿ ಭೋರ್ಗರೆಯುತ್ತಿದ್ದು, ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ತಲುಪಲು ಬೇರೆ ಮಾರ್ಗವಿಲ್ಲದ ಕಾರಣವಾಗಿ ಗ್ರಾಮಸ್ಥರು ಇದೇ ಹಳ್ಳವನ್ನು ದಾಟಿಕೊಂಡು ಬರುವ ಪರಿಸ್ಥಿತಿ ಉಂಟಾಗಿದೆ. ಚುನಾವಣೆಯ ಸಂದರ್ಭದಲ್ಲಿ ಎಲ್ಲಾ ಪಕ್ಷಗಳ ನಾಯಕರುಗಳು ಎರಡೂ ಗ್ರಾಮಗಳಿಗೆ ಭೇಟಿ ನೀಡಿ ಮತಯಾಚನೆ ಮಾಡಿದ್ದಾರೆ. ಹಾಗೆ ಗ್ರಾಮಗಳ ಪರಿಸ್ಥಿತಿಯನ್ನು ಸಹಿತ ಕಣ್ಣಾರೆ ಕಂಡಿದ್ದಾರೆ. ಇಂದು ಸುರಿದಂತಹ ಮಳೆಗೆ ಹಳ್ಳವು ತುಂಬಿ ತುಳುಕುತ್ತಿದ್ದು, ಒಂದು ಗ್ರಾಮದಿಂದ ದಾಟುತ್ತಿರುವಾಗ ಸುಮಾರು ದ್ವಿಚಕ್ರ ವಾಹನಗಳು ನೀರಿನಲ್ಲಿಯೇ ನಿಂತು ಬಂದ್ ಆಗಿ ಅವುಗಳನ್ನು ಕಾಲ್ನಡಿಗೆಯ ಮೂಲಕ ಮುಳುಗುವ ಪರಿಸ್ಥಿತಿಯಲ್ಲಿ ಪರದಾಡಿ ವಾಹನಗಳನ್ನು ಹೊರತರುವುದಕ್ಕೆ ಪರದಾಡಬೇಕಾಗಿತ್ತು. ಆದರೆ ಇಲ್ಲಿಯವರೆಗೂ ಯಾವ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ನಮ್ಮ ಗ್ರಾಮದ ಸಮಸ್ಯೆಯನ್ನು ಬಗೆಹರಿಸದೇ ಇರುವುದು ದುರದೃಷ್ಟಕರವಾಗಿದೆ ಎಂದು ಗ್ರಾಮಸ್ಥರಾದ ಮೋಹನ್ ಬಡಗರ್ ಮಾತನಾಡಿದ್ದಾರೆ.
ಈ ಒಂದು ಮಾರ್ಗ ನೋಡ್ತಿದ್ದೀರಲ್ಲ, ಇದು ರಾಯಚೂರಿಂದ ರಘುನಾಥಹಳ್ಳಿ ಮತ್ತು ಗಬ್ಬೂರಿಗೆ ಹೋಗುವಂಥ ದಾರಿ. ಈ ದಾರಿಯಲ್ಲಿ ಒಂದು ಸುಮಾರು ರಾಯಚೂರಿಂದ ಒಂದು 7-8 ಕಿಲೋಮೀಟರ್ ಒಂದು ಹಳ್ಳ ಬರುತ್ತೆ. ಆ ಹಳ್ಳದಲ್ಲಿ ತುಂಬ ಮಳೆ ಬಂತಂದರೆ ಜನ ಆ ಕಡೆಯಿಂದ ಆ ಕಡೆ ಇದ್ದವ್ರು ಈಗ ಆ ಕಡೆ ಸರಿ ಹೋಗ್ಬೇಕು, ಈ ಕಡೆ ಇದ್ದವ್ರು ಈ ಕಡೆ ಸರಿ ಹೋಗ್ಬೇಕು. ಈ ಒಂದು ಹಾದಿ ಇರ್ತಕ್ಕಂಥ ಎಲ್ಲ ರಾಜಕಾರಣಿಗಳು ಬಂದು ಬಂದು ಹೋಗಿದ್ದಾರೆ. ಇದಕ್ಕೆ ತಕ್ಕ ಪರಿಹಾರ ಆದಷ್ಟು ಬೇಗನೆ ಸೂಚಿಸಬೇಕೆಂದು ಸರ್ಕಾರದಲ್ಲಿ ನಾವು ಜಾಗೀರ್ ವೆಂಕಟಾಪುರ ಗ್ರಾಮದವರು ಮನವಿ ಮಾಡ್ಕೊಳ್ತಿದ್ದೀವಿ. ಈ ಒಂದು ಮಾರ್ಗ ಜಾಗೀರ್ ವೆಂಕಟಾಪುರದಿಂದ ಗಬ್ಬೂರು ಹೋಗುವಂಥ ಮಾರ್ಗ, ನಡುವೆ ಬರುವಂಥ ಮಾರ್ಗ ಹಳ್ಳ ಇದು. ಒಂದು ಸಾರಿ ಮಳೆ ಬಂತಂದ್ರೆ ಆ ಕಡೆ ಹೋಗೋ ಜನ ಆ ಕಡೆ ಸರಿ ಇರಬೇಕು, ಈ ಕಡೆ ಹೋಗೋ ಈ ಕಡೆ ಸರಿ ಇರಬೇಕು. ಹಾಗಾಗಿ ನಿಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ.